ಆಶ್ರಯ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗ್ನ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇರ್ಬೋದು, ಸ್ಟೂಡೆಂಟ್ ಎನ್ಕರೇಜ್ಮೆಂಟ್ ಪ್ರೋಗ್ರಾಮ್ ಇರ್ಬೋದು, ಶಾಲೆಗಳನ್ನು ದತ್ತು ತೆಗೆದುಕೊಳ್ಬೋದು ಇರ್ಬೋದು. ಈಗಾಗಲೇ ನಾವು ಎಲ್ಲರೂ ಗೊತ್ತಿರುವ ಹಾಗೆ ತಟ್ನಳ್ಳಿ ಶಾಲೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾವು ತಟ್ನಳ್ಳಿಯನ್ನು ದತ್ತು ತೆಗೆದುಕೊಂಡಿದ್ದೇವೆ. ತಟ್ನಳ್ಳಿ ಶಾಲಾ ಅಭಿವೃದ್ಧಿ ಟ್ರಸ್ಟ್ ಅನ್ನು ಓಪನ್ ಮಾಡಿ ಸ್ಥಳೀಯರ ಸಹಕಾರದೊಂದಿಗೆ ಆ ಶಾಲೆಯನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಡೆವಲಪ್ಮೆಂಟ್ ಮಾಡಲು ನಿರ್ಧರಿಸಿದ್ದೇವೆ. ಆಶ್ರಯ ಫೌಂಡೇಶನ್ 2014ರಲ್ಲಿ ರಿಜಿಸ್ಟರ್ ಆಗಿ ಇಲ್ಲಿಯವರೆಗೂ ಅನೇಕ ಉತ್ತಮ ಮತ್ತು ಉಪಯುಕ್ತ ಕಾರ್ಯಕ್ರಮಗಳನ್ನು ಮಾಡಿಕೊಳ್ತಾ ಬಂದಿದೆ. ಸತತವಾಗಿ 2014ರಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ SSLCಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಮೊದಲನೇ ಮತ್ತು ಎರಡನೆಯ ಪ್ರತಿಭಾ ಪುರಸ್ಕಾರವನ್ನು ಆನೇಕಲ್ ತಾಲೂಕಿನಾದ್ಯಂತ ನಾವು ಕೊಟ್ಕೊಳ್ತಾ ಬಂದಿದ್ದೇವೆ. ಹಾಗೆ ಪ್ರತಿಯೊಂದು ಶಾಲೆಯಲ್ಲಿ ಪರೀಕ್ಷೆಗಳನ್ನು ನಡೆಸ್ತೇವೆ, ಅವರಿಗೆ ಎನ್ಕರೇಜ್ಮೆಂಟ್ ಸಹ ಮಾಡ್ತಾ ಇದ್ದೇವೆ. ಇನ್ನು ನಾವು ಅನೇಕ ಆನೇಕಲ್ಲಿನ ಶಾಲೆಗಳನ್ನು ದತ್ತು ತೆಗೆದುಕೊಂಡು ನಾವು ಅವುಗಳನ್ನು ಮೇಲ್ದರ್ಜೆಗೇರಿಸಲು ಸಹಕಾರ ಮಾಡ್ತೇವೆ, ಶ್ರಮಿಸ್ತೇವೆ. ನಮ್ಮ ಎಲ್ಲ ಪದಾಧಿಕಾರಿಗಳು ತುಂಬ ಉತ್ತಮವಾಗಿ ಇದಕ್ಕೆಲ್ಲ ಸ್ಪಂದನೆ ಮಾಡ್ತಾಯಿದ್ದಾರೆ. ಎಲ್ಲ ಪದಾಧಿಕಾರಿಗಳು, ಆಶ್ರಯ ಫೌಂಡೇಶನ್ನ ಒಂದು ವಾಲಂಟಿಯರ್ಸ್ಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಈ ಮಾತನ್ನು
ಇವತ್ತು ಕಾರ್ಯಕ್ರಮ ಹೇಳಿ, ಇವತ್ತಿನ ಕಾರ್ಯಕ್ರಮ.
ಇವತ್ತು ಎಷ್ಟು ಜನ ಪಾಲ್ಗೊಂಡಿದ್ರು?
ಈ ಒಂದು 5ನೇ ವರ್ಷದ ಕಾಲ್ನಡಿಗೆಯ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾನು ಹೇಳಿದಾಗೆ 25 ಜನ ಪ್ರಾರಂಭವಾದ ಈ ಕಾರ್ಯಕ್ರಮ ಇಂದು 235 ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದರಿಂದನೇ ಗೊತ್ತಾಗುತ್ತೆ ನಡಿಗೆಯಿಂದ ಎಷ್ಟು ಉಪಯೋಗ ಇದೆ, ಯೋಗದಿಂದ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ಎಲ್ಲರೂ ಮನವರಿಕೆ ಆಗುತ್ತೆ. ಮುಂದಿನ ದಿನಗಳಲ್ಲೂ ಈ ಆನೇಕಲ್ ತಾಲೂಕಿನ ಎಲ್ಲ ಸಮಸ್ತ ಜನರಿಗೆ ನಾನು ಆಶ್ರಯ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗ್ನ ಮುಖಾಂತರ ಕಳಕಳಿಯಿಂದ ಕೇಳ್ಕೊಳ್ಳೋದು ಅಂದರೆ, ನಮ್ಮ ಚಂದಾಪುರದಲ್ಲಿ ಉಚಿತವಾಗಿ ಪ್ರತಿದಿನ ಯೋಗ ಕ್ಲಾಸ್ ಹೇಳ್ಕೊಡ್ತೇವೆ. ನೀವೆಲ್ಲರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ಉಚಿತವಾಗಿ ಯೋಗ ಮಾಡ್ತೇವೆ. ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಿ. ಈ ಡಯಾಬಿಟಿಸ್ ಏನಿದೆ ಅದು ಬರದಾಗೆ ನೀವು ಮುಂಜಾಗ್ರತಾ ಕ್ರಮ ವಹಿಸಿ ಅಂತ ಹೇಳ್ತಾ.
ತುಂಬ ಉಪಯುಕ್ತವಾದ ಕಾರ್ಯಕ್ರಮವನ್ನು ಚಂದಾಪುರ ಆಶ್ರಯ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮವಾಗಿ ಆಶ್ರಯ ಫೌಂಡೇಶನ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ನಾನು ಈ ವಿಚಾರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಏಕೆ ಅಂತ ಹೇಳಿದ್ರೆ, ಇದು ಒಂದು ಜೀವನದ ಪ್ರಶ್ನೆ. ಯಾರೇ ಆಗಲಿ ಮನುಷ್ಯ ಹುಟ್ಟಿದ ಮೇಲೆ ಸಾವು ಖಚಿತ. ಆದರೆ ಏನು ಹುಟ್ಟು ಸಾವಿನ ಮಧ್ಯೆ ಇರುತ್ತೆ ನೋಡಿ, ಆ ಸಂದರ್ಭದಲ್ಲಿ ನಾವು ಆರೋಗ್ಯವಂತರಾಗಿ ಸಂತೋಷಿತವಾಗಿ ಜೀವನವನ್ನು ನಡೆಸುವಂಥ ವಿಚಾರ ನಾವು ಚಿಂತನೆ ಮಾಡಬೇಕು. ಹಾಗಾಗಿ ಏನು ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಇದರ ಮೂಲ ಉದ್ದೇಶ ಆಶ್ರಯ ಫೌಂಡೇಶನ್ ವತಿಯಿಂದ ಇದೇ ಚಂದಾಪುರ ಸರ್ಕಲ್ನಲ್ಲಿ ಸುಮಾರು 10 ವರ್ಷಗಳಿಂದ ಈ ಆಶ್ರಯ ಫೌಂಡೇಶನ್ ಯೋಗಾಭ್ಯಾಸ, ಪ್ರಾಣಾಯಾಮ ಮತ್ತು ಇತರೆ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಗಳಿಗೆ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಸುಮಾರು 5 ವರ್ಷಗಳಿಂದ ನಿರಂತರವಾಗಿ ಕಾಲ್ನಡಿಗೆ ಜಾಥವನ್ನು ಚಂದಾಪುರ ಸರ್ಕಲ್ನಿಂದ ಚಿಕ್ಕ ತಿರುಪತಿವರೆಗೂ ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಅದರ ಪ್ರಯುಕ್ತ ಈ ದಿನ ಬಂದಿದ್ದಾರೆ. ಇದರ ಸುಮಾರು 230 ಜನಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಇದರ ಮೂಲ ಉದ್ದೇಶ ತಮಗೆಲ್ರಿಗೂ ತಿಳಿದಿರೋ ರೀತಿಯಲ್ಲಿ ಆರೋಗ್ಯವನ್ನು ಏನು ನಾವು ಜೀವನವನ್ನು ನಡೆಸುವಂಥ ಸಂದರ್ಭದಲ್ಲಿ ಕಾಪಾಡಿಕೊಳ್ಳೋ ಒಂದು ವಿಚಾರವಾಗಿ, ಹಾಗಾಗಿ ಎಲ್ಲ ಜನತೆಗೆ ಜಾಗೃತಿಯನ್ನು ಮೂಡಿಸಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಆರೋಗ್ಯವಂತರಾಗಿ ಇರಬೇಕು. ಮತ್ತು ನಮ್ಮ ಏನು ಯುವ ಪೀಳಿಗೆ ಇರ್ಬೋದು, ಮುಂದಿನ ನಮ್ಮ ಒಂದು ಜನ್ರೇಷನ್ ಇರ್ಬೋದು, ಅವರಿಗೆಲ್ರಿಗೂ ಸಹ ಆರೋಗ್ಯವಂತರಾಗಿ ಬಾಳೋ ಒಂದು ದೃಷ್ಟಿಯಿಂದ ನೀವು ಈ ರೀತಿಯಾದ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯೋಗಾಭ್ಯಾಸವನ್ನು ಮಾಡಿ ಮತ್ತು ಎಲ್ಲ ಜನತೆಯಲ್ಲಿ ಸಂತೋಷವಾಗಿ ಬಾಳ್ವೆಯನ್ನು ನಡೆಸುವಂಥ ನಿಟ್ಟಿನಲ್ಲಿ ನೀವೊಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ.
ಆಸರೆ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗ್ ವತಿಯಿಂದ ಚಂದಾಪುರದಿಂದ ಚಿಕ್ಕ ತಿರುಪತಿಯವರೆಗೆ ಆರೋಗ್ಯಕ್ಕಾಗಿ ಕಾಲ್ನಡಿಗೆ ಎಂಬ ಕಾರ್ಯಕ್ರಮವನ್ನು ಸತತ 5 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗೆ ಆರೋಗ್ಯಕ್ಕಾಗಿ ಕಾಲ್ನಡಿಗೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು 25 ಜನಗಳಿಂದ ಸ್ಟಾರ್ಟ್ ಆದ ಪ್ರಥಮ ವರ್ಷದಿಂದ ಇವತ್ತು 250ರವರೆಗೆ 5ನೇ ವರ್ಷಕ್ಕೆ ಜನಗಳು ಸ್ವಯಂ ಪ್ರೇರಿತರಾಗಿ ಬಂದು ಆರೋಗ್ಯದ ನಡೆಗೆ ಅವರೆಲ್ಲರೂ ಕೂಡ ಬಂದು ನಮಗೆ ಸಹಕಾರವನ್ನು ಆಸರೆ ಫೌಂಡೇಶನ್ ಆರ್ಟ್ ಆಫ್ ಲಿವಿಂಗ್ಗೆ ಅವರು ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ, ಈಗ 250 ಏನಿದೆ, ಮುಂದಿನ ವರ್ಷ ಇದು 500 ಆಗ್ಬೇಕು ಸಂಖ್ಯೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಸರೆ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗ್ ನಡೆಸ್ಕೊಳ್ತಾ ಬರ್ತಾ ಇದೆ. ಆರ್ಟ್ ಆಫ್ ಲಿವಿಂಗ್ ಇದು ಒಂದೇ ಕಾರ್ಯಕ್ರಮ ಅಲ್ಲ, ಯೋಗ, ಸುದರ್ಶನ್ ಕ್ರಿಯಾ ಮತ್ತು ಎಲ್ಲ ಶಾಲೆಗಳಿರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಪ್ರತಿಭಾ ಪುರಸ್ಕಾರ ಅಂತ ಹಿಡಿದು ಎಲ್ಲರಿಗೂ ಕೂಡ ಒಂದು ಸಹಕಾರವನ್ನು ಮಾಡ್ಕೊಳ್ತಾ ಬರ್ತಾ ಇದೆ. ಹೀಗೆ ಇನ್ನೂ ಮುಂದೆ ಕೂಡ ಇದು 2006ರಿಂದ ಪ್ರಾರಂಭ ಆದಂತಹ ಈ ಯೋಗ ಮುಂದೆ ಕಂಟಿನ್ಯೂ ಆಗಿ ಇದುವರೆಗೂ ಕೂಡ ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೀನಿ.
ಆಸರೆ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗ್ ಏನು ಕಾಲ್ನಡಿಗೆ ಜಾಥಾ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಗೆ ಇದೊಂದು ಒಳ್ಳೆಯ ಕಾರ್ಯಕ್ರಮ ಥರ ಉದ್ಘಾಟನೆ ಮಾಡಿದ್ದಾರೆ. ಚೆನ್ನಾಗಿದೆ ಈ ಥರ ಕಾರ್ಯಕ್ರಮ. ಮೊದಲು ಕಾಲದಲ್ಲಿ 70 ವರ್ಷದಲ್ಲಿ ಬರ್ತಾ ಇತ್ತು ಡಯಾಬಿಟೀಸು, ಆದರೆ ಇವಾಗ 40 ವರ್ಷಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಮುಂದಿನ ಪೀಳಿಗೆಯಲ್ಲಿ 30 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ವ್ಯಾಯಾಮ ಏನಿದೆಯೋ, ಯೋಗ, ವ್ಯಾಯಾಮ, ಈ ಥರ ವಾಕಿಂಗ್ ಇದೆಲ್ಲ ಮಾಡಿದ್ರೆ ಮುಂದಿನ ಪೀಳಿಗೆ ನಮ್ಮ ಹುಡುಗರು ಮುಂದೆ ಬಹಳ ಆರೋಗ್ಯದಿಂದ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಕಾರ್ಯಕ್ರಮ ನಡೆಸ್ಕೊಟ್ಟ ಆರ್ಟ್ ಆಫ್ ಲಿವಿಂಗ್ ಮತ್ತು ಆಸರೆ ಫೌಂಡೇಶನ್ ಅವ್ರಿಗೆ ಈ ದೇವರು ಒಳ್ಳೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಇನ್ನೂ ಜನ ಇವತ್ತು 250 ಜನ ಬಂದಿದ್ದಾರೆ, ಇನ್ನೂ 1000 ಜನ ಸೇರಿಸ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಅವ್ರಿಗೆ ದೇವರ ಆಶೀರ್ವಾದ ಮಾಡ್ತಾ ನಾನು ಕಾರ್ಯಕ್ರಮ ಮುಗಿಸ್ತೀನಿ.
ಎಲ್ಲ ವೀಕ್ಷಕರಿಗೆ, ಎಲ್ಲ ಸಹೃದಯಗಳಿಗೆ, ಎಲ್ಲ ಬಂಧು ಭಗಿನಿಯರಿಗೆ ನನ್ನ ನಮಸ್ಕಾರಗಳು. ನಾವೇನೆಂದರೆ, ಮನುಷ್ಯ ಬದುಕಿದ ಮೇಲೆ 84 ಲಕ್ಷ ಜೀವರಾಶಿ ಆದಮೇಲೆ ಮನುಷ್ಯ ಜನ್ಮ ಬಂದಿದೆ. 84 ಲಕ್ಷ ಜನ್ಮ ಆದಮೇಲೆ ಮನುಷ್ಯ ಜನ್ಮ ನಮಗೆ ಬಂದಿದೆ. ಭಾಳ ಇಂಪಾರ್ಟೆಂಟ್ ಜನ್ಮ ಇದು ಮನುಷ್ಯಂದು. ನಾವು ಈ ಭೂಮಿ ಮೇಲೆ ಭಗವಂತ ಕಳಿಸಿದ ನಮ್ಮನ್ನು ಚೆನ್ನಾಗಿರೋಕ್ಕೆ, ಪ್ರಕೃತಿನಲ್ಲೆಲ್ಲ ಕೊಟ್ಟು ಕಳಿಸಿದ್ದಾನೆ ಚೆನ್ನಾಗಿರಬೇಕು ಅಂತ. ಎಲ್ಲವೂ ಇದೆ ಪ್ರಕೃತಿನಲ್ಲಿ, ದೇವರೆಲ್ಲ ಕೊಟ್ಟಿದ್ದಾನೆ ನಮಗೆ. ಆದರೆ ನಮಗೆ ಸಂತೋಷ ಅನ್ನೋದಿರಲ್ಲ, ನಮಗೇನೋ ಒಂಥರ ಏನೋ ಒತ್ತಡಗಳು ಜೀವನ ಇದು. ಅದರಿಂದ ಈ ಒತ್ತಡದಿಂದ ಮುಕ್ತಿ ಪಡಿಬೇಕಂದ್ರೆ ಭಾರತೀಯ ಸಂಸ್ಕೃತಿಯನ್ನು ನಾವು ನಮ್ಮದಾಗಿಸ್ಕೊಳ್ಬೇಕು. ಅದರಲ್ಲಿ ಯೋಗಾಸನಗಳಿದೆ, ಪ್ರಾಣಾಯಾಮಗಳಿದೆ, ಸಂಗೀತ ಇದೆ, ಮತ್ತು ಬೇರೆ ಬೇರೆ ಸ್ಪೋರ್ಟ್ಸ್ಗಳು, ಕ್ರೀಡಾ ಚಟುವಟಿಕೆಗಳಿದೆ, ಭಾರತೀಯ ಕ್ರೀಡಾ ಚಟುವಟಿಕೆಗಳು ಮತ್ತು ಎಲ್ಲ ಸ್ಪರ್ಧೆಗಳು, ರಂಗೋಲಿ ಹಾಕುವಂಥ ಒಂದು ಕಾರ್ಯಕ್ರಮ ಇದೆ. ಪ್ರತಿಯೊಂದು ಇದೆಲ್ಲ ನೋಡಿದ್ರೆ ಸೃಜನಶೀಲತೆ ಬೆಳೆಸೋದು ಭಾರತೀಯರಲ್ಲಿ ಆ ಸಂಸ್ಕೃತಿನಲ್ಲೇ ನಮ್ಮಲ್ಲಿದೆ. ಅದರಿಂದ ನಾವೆಲ್ಲರೂ ಈ ಆರೋಗ್ಯದ ದೃಷ್ಟಿಯಿಂದ ನಾವೆಲ್ಲ ಬೆಳಗ್ಗೆ ಎದ್ದು ಆಸನಗಳು ಮಾಡುವಂಥದ್ದು, ಪ್ರಾಣಾಯಾಮ ಮಾಡುವಂಥ, ನಮ್ಮ ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೊಬೇಕು, ಸಮಾಧಾನವಾಗಿ ಇಟ್ಕೊಬೇಕು. ಸಮಾಧಾನವಾಗಿ ಯಾವಾಗ ಇಟ್ಕೊತೀವಿ ನಾವು, ಆವಾಗ ನಾವು ಹೆಚ್ಚಿನ ಕೆಲಸ ನಾವು ಮಾಡೋಕ್ಕಾಗತ್ತೆ, ಹೆಚ್ಚು ಆರೋಗ್ಯವಂತವಾಗಿರೋಕ್ಕಾಗತ್ತೆ. ಮತ್ತು ಯಾವುದೇ ನಾವು ಮಾತ್ರೆ ತಿನ್ನಂಗಿರಲ್ಲ, ಔಷಧಿ ಕುಡಿಯೋಂಗಿರಲ್ಲ, ನಮಗೆಲ್ಲ ಒಳ್ಳೆಯದಾಗುತ್ತೆ, ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ, ನಾವು ನಗುನಗ್ತಾ ನೂರಾರು ವರ್ಷ ಬದುಕ್ಬೋದು. ಮತ್ತು ಇನ್ನೊಂದೇನಪ್ಪ ಕಳಕಳಿ ಮನವಿ ಅಂದರೆ, ನಾವಿವತ್ತು ಚಂದಾಪುರದ ಸರ್ಕಲಿಂದ ಚಿಕ್ಕ ತಿರುಪತಿಗೆ ಕಾಲ್ನಡಿಗೆಯಲ್ಲಿ 230 ಜನಕ್ಕೂ ಹೆಚ್ಚು ಜನ ನಮಗೆ ಭಾಗವಹಿಸಿದ್ದಾರೆ. ಎಲ್ಲ ಥರ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಭಾಗವಹಿಸಿದ್ದಾರೆ. ಅವರಿಗೆ ನಾವು ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಮತ್ತು ಅವರಿಗೆ ಇವಾಗಿರೋ ಪರಿಸ್ಥಿತಿಯ ಬಗ್ಗೆ, ದೇಶದ ಪರಿಸ್ಥಿತಿಯ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಮತ್ತು ಪ್ಲಾಸ್ಟಿಕ್ ಬಳಸೋದ್ರಿಂದ ಏನೇನು ಅನಾಹುತ ಆಗುತ್ತೆ, ಪ್ಲಾಸ್ಟಿಕ್ ಬಳಸೋದು ನಿಷೇಧ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತು ಆಸನಗಳು ಮಾಡಿದ್ರೆ ಏನು ಉತ್ತಮ ಒಂದು ಫಲಿತಾಂಶ ಇದೆ ಅನ್ನೋದ್ರ ಬಗ್ಗೆನೂ ಅವ್ರಿಗೆ ಹೇಳ್ತಾ ಇದ್ದೀವಿ. ನಾವು ಒಂದು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡೋ ದೃಷ್ಟಿಯಲ್ಲಿ ನಾವೆಲ್ಲ ಇವತ್ತು ಆಶ್ರಯ ಫೌಂಡೇಶನ್ ಮತ್ತು ಆರ್ಟ್ ಆಫ್ ಲಿವಿಂಗು ಚಂದಾಪುರ ಸರ್ಕಲ್ನಿಂದ ಚಿಕ್ಕ ತಿರುಪತಿಗೆ ನಾವು ಅವೇರ್ನೆಸ್ ಕಾಲ್ನಡಿಗೆಯನ್ನು ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಇಲ್ಲಿ ನಡೀತಾ ಇದೆ. ಎಲ್ಲ ನೀವೆಲ್ಲರೂ ದಯವಿಟ್ಟು ಎಲ್ಲ ವೀಕ್ಷಕರಲ್ಲಿ ಮನವಿ ಮಾಡೋದೇನಪ್ಪ ಅಂದರೆ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ನಿಮ್ಮ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿ, ಯಾವಾಗಲೂ ಸಂತೋಷವಾಗಿ ಜೀವನ ಮಾಡಿ, ಎಷ್ಟು ವರ್ಷ ಬದುಕಿದ್ರು ಆರೋಗ್ಯವಾಗಿರಿ ಅಂತ ಹೇಳ್ತಾ.
ಜೈ ಗುರುದೇವ್. ನಾವು ಈ ಚಂದಾಪುರದಿಂದ ಚಿಕ್ಕ ತಿರುಪತಿವರೆಗೂ ಪ್ರತಿ ವರ್ಷ ಈ 5 ವರ್ಷದಿಂದ ಈ ಕಾಲ್ನಡಿಗೆಯನ್ನ ಹಮ್ಮಿಕೊಂಡಿದೀವಿ. ಆರ್ಟ್ ಆಫ್ ಲಿವಿಂಗ್ ಹೌದು ಹಾಗೂ ಆಸರೆ ಫೌಂಡೇಶನ್ ಇಂದ ಈ ಪ್ರತಿ ವರ್ಷವೂ ಸಹ ಜನಸಂಖ್ಯೆ ಹೆಚ್ಚಾಗಿ ಬರ್ತಾ ಇದ್ದಾರೆ, ಈ ಉಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಕಾಲ್ನಡಿಗೆ ಮಾಡೋದ್ರಿಂದ ಹೆಲ್ತ್ ಕಾನ್ಸಿಯಸ್ಗೋಸ್ಕರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಹಾಗೆ ಈ ವರ್ಷ 235 ಜನ ಬಂದು ಇಲ್ಲಿ ಈ ಕಾಲ್ನಡಿಗೆ ಪಾತ್ರರಾಗಿದ್ದಾರೆ. ಅವ್ರಿಗೆಲ್ರಿಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಈ ಮೂಲಕ ಬೇಡ್ಕೊಳ್ತೀನಿ. ಹಾಗೆ ಈ ಕಾಲ್ನಡಿಗೆ ನಡೆದು ಈ ಸಲ ಏನು ವಿಶೇಷ ಅಂದ್ರೆ, ನಾವು ಭಜನಾ ಮಂಡಳಿಯವರು ನಮ್ಮ ಜೊತೆ ಸೇರ್ಕೊಂಡು ಚಂದಾಪುರದಿಂದ ಭಜನೆಯನ್ನ ಸಹ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಅದು ವಿಶೇಷವಾಗಿ ನಮ್ಮ ಕಾಲ್ನಡಿಗೆಯಲ್ಲಿ ಇತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕಾವೇರಮ್ಮ ದೇವಸ್ಥಾನ ಸಜ್ಜಾಪುರದ ಹತ್ರ ಪ್ರತಿ ವರ್ಷವೂ ಇಲ್ಲಿ ಬಂದು ಎಲ್ಲರಿಗೂ ಸಹ 5 ನಿಮಿಷ ಬ್ರೇಕ್ ಕೊಟ್ಟು ಇಲ್ಲೂ ಸಹ ಅವ್ರಿಗೆಲ್ರಿಗೂ ಸಹ ನಾಷ್ಟ ವಿತರಣೆ ಇರುತ್ತದೆ. ಹಾಗಾಗಿ ಇಲ್ಲಿ ಇನ್ನು ಮುಂದೆನೂ ಸಹ ನಾವು ಈ ಕಾವೇರಿ ದೇವಸ್ಥಾನ ಹತ್ರ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿ ಇನ್ನು ಮುಂದೆ ಕಾಲ್ನಡಿಗೆನ ಸಾಗೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು ತಿಳಿಸ್ತೀನಿ.